ಹಿಂದಿನ ವಿಡಿಯೋದಲ್ಲಿ ನಾವು ಯುಗಾದಿ ಪಂಚಾಂಗ ಶ್ರವಣ ಯಾಕೆ ಮಾಡಬೇಕು, ಅದರ ಮಹತ್ವವೇನು ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಈಗ ಈ ಯುಗಾದಿ ಪಂಚಾಂಗ ಫಲವನ್ನು ಹಣಕಾಸು ಆಸ್ಪೆಕ್ಟಲ್ಲಿ ನಾವು ನೋಡಿದಾಗ ಹೇಗೆ ಅಂತ ತಿಳ್ಕೊಳ್ಳೋಣ. ಇಲ್ಲಿ ನಾವು ನಾಲ್ಕು ಭಾಗಗಳನ್ನಾಗಿ ಮಾಡ್ಕೊಳ್ಬೇಕಾಗತ್ತೆ. ಒಂದು, ರಾಶಿಯ ಆಯವ್ಯಯಗಳನ್ನು ನೋಡಬೇಕು. ಅಂದರೆ ರಾಶಿಗೆ ಆದಾಯ ಎಷ್ಟು, ಖರ್ಚೆಷ್ಟು ಅಂತ ನೋಡಬೇಕಾಗತ್ತೆ. ಆಮೇಲೆ ಎರಡನೇದಾಗಿ ನಕ್ಷತ್ರ ಕಂದಾಯ ಫಲ, ಅಂದರೆ ನಕ್ಷತ್ರದ ಪ್ರಕಾರ ಎಷ್ಟು ಆದಾಯ ಇದೆ, ಖರ್ಚೆಷ್ಟು ಅಂತ ಹೇಳಬೇಕಾಗತ್ತೆ. ನೆಕ್ಸ್ಟು ವಿಂಶೋಪಾಕ ಫಲ ಅಂತ ಹೇಳ್ಬಿಟ್ಟು. ಆಮೇಲೆ ನಾಲ್ಕನೇದಾಗಿ ಗುರು ಮತ್ತು ಶನಿ ಗೋಚಾರ ಫಲಗಳು. ಇಲ್ಲಿ ಗುರುಬಲ ಶನಿ ಬಲಗಳನ್ನು ನೋಡಬೇಕಾಗತ್ತೆ. ಈ ದ್ವಾದಶ ರಾಶಿಯವರ ಆಯವ್ಯಯ ವಿಚಾರಕ್ಕೆ ಬಂದರೆ, ಏನು ಚಂದ್ರಸ್ಥಿತ ರಾಶಿಯಿಂದ ಹನ್ನೆರಡು ರಾಶಿಯವರ ವಿಚಾರವನ್ನು ನಾವು ನೋಡೋಣ. ಈಗ ಮೇಷರಾಶಿಯವರಿಗೆ ಇವರು ಜಾಸ್ತಿ ಉಳಿಸೋದಕ್ಕಾಗೋದಿಲ್ಲ. ಸೊ ಸೇವಿಂಗ್ ಕಡೆ ಇವರು ತುಂಬ ಕಮ್ಮಿ, ಅಲ್ಲ, ತುಂಬ ಕ ಗಮನ ಕೊಡಬೇಕಾಗತ್ತೆ. ವೃಷಭ ರಾಶಿಯವರಿಗೂ ಕೂಡ ಇವರ ರಾಶಿಯ ಪ್ರಕಾರ ತುಂಬ ಉಳಿಸೋದಕ್ಕೆ ಆಗೋದಿಲ್ಲ. ಇವರಿಗೆ ಮಿಥುನ ರಾಶಿಯವರಿಗೆ ಆದಾಯ ಜಾಸ್ತಿ ಇರುತ್ತೆ, ತುಂಬ ಎಕ್ಸಲೆಂಟ್ ಆಗಿದೆ ಇವರಿಗೆ ಈ ವರ್ಷ ರಾಶಿ ಪ್ರಕಾರ. ವ್ಯಯ ತುಂಬ ಕಮ್ಮಿ ಇದೆ. ಮಿಥುನ ರಾಶಿಯವರು ಎತ್ತು ಹೆಚ್ಚು ಉಳಿಸ್ಬೋದು. ಇನ್ನು ಕಟಕ ರಾಶಿಯವರಿಗೆ ಆದಾಯಕ್ಕಿಂತ ಖರ್ಚು ಜಾಸ್ತಿ ಇದೆ. ಇವರು ಅನವಶ್ಯಕವಾಗಿ ಖರ್ಚು ಮಾಡಬಾರ್ದು, ಎಲ್ಲರ ಹತ್ರ ಅನ್ಯೋನ್ಯವಾಗಿರಬೇಕು, ಫಂಕ್ಷನ್ಸ್ಗೆ ಹೋಗೋದು ನಿಲ್ಲಿಸಬೇಕು, ಮನಸ್ತಾಪ ಮಾಡ್ಕೊಳ್ಳದೆ ಈ ವರ್ಷ ಹುಷಾರಾಗಿರಬೇಕು. ಸಿಂಹರಾಶಿ ಇವರಿಗೆ ಆದಾಯ ಖರ್ಚು ಸಮಾನವಾಗಿರ್ತದೆ. ಇವರು ಕೂಡ ಹುಷಾರಾಗಿರಬೇಕು. ಅಲ್ಲಿದಲ್ಲಿಗೆ ಆಗೋಗುತ್ತೆ ಇವರಿಗೆ ಆದಾಯ ಮತ್ತು ಖರ್ಚು. ಅಂದರೆ ಅಷ್ಟಕ್ಕೆ ಮಾತ್ರ ಹಣ ಸಾಕಾಗ್ತಿರುತ್ತೆ, ಉಳಿತಾಯ ಇರೋದಿಲ್ಲ. ಇನ್ನು ಕನ್ಯಾ ರಾಶಿಯವರಿಗೆ ಈ ವರ್ಷ ತುಂಬ ಅದ್ಭುತವಾಗಿರುತ್ತೆ, ಅತಿ ಹೆಚ್ಚು ಲಾಭ ಬರುತ್ತದೆ. ಇನ್ನು ತುಲಾ ರಾಶಿಯವರಿಗೂ ಕೂಡ ಸೇವಿಂಗ್ಸ್ ಕಮ್ಮಿ ಇರುತ್ತೆ. ವೃಶ್ಚಿಕದವರಿಗೆ ಆದಾಯ ಕಮ್ಮಿ, ಧನುಸ್ಸು ರಾಶಿಯವರಿಗೆ ಗುಡ್ ಇನ್ಕಮ್ ಇರುತ್ತೆ. ಮಕರ ಮತ್ತು ಕುಂಭದವರು ಕೂಡ ಹುಷಾರಾಗಿರಬೇಕು. ಮೀನದವರಿಗೆ ಈ ವರ್ಷ ಎಕ್ಸಲೆಂಟ್ ಆಗಿರುತ್ತೆ. ಈಗ ಈ ರಾಶಿಗಳನ್ನು ನೋಡ್ಬಿಟ್ಟು ನಾವು ಮೂರು ಕ್ಯಾಟಗರಿಗಳನ್ನು ಮಾಡ್ಕೊಂಡ್ವಿ ಅಂತಂದರೆ, ಒಂದನೇದು ನಂಬರ್ ಒನ್ ಇನ್ಕಮ್ ಬರೋಂತಹ ರಾಶಿಗಳು ಯಾವ್ಯಾವಪ್ಪ ಅಂದರೆ ಮಿಥುನ, ಕನ್ಯಾ, ಧನಸ್ಸು, ಮೀನ.
ಹಾಗೆ ಮೀಡಿಯಮ್ ಅಂತಂದರೆ ಮೇಷ, ವೃಷಭ ವೃಷಭ ತುಲಾ ಮತ್ತು ವೃಶ್ಚಿಕ. ಸೊ ಇವರಲ್ಲಿ ಇವರಿಗೆ ಮೀಡಿಯಮ್ ಫಲಗಳು ಇದೆ ಈ ವರ್ಷ ರಾಶಿ ಪ್ರಕಾರ ನೋಡಿದರೆ. ಆದ್ದರಿಂದ ಇವರು ಸೇವಿಂಗ್ಸ್ನ ಮಾಡ್ತಾ ಇರಬೇಕಾಗತ್ತೆ. ಇನ್ನು ಲಾಸ್ ರಾಶಿಯಲ್ಲಿರುವಂಥವು ಅಂತಂದರೆ ಕರ್ಕ, ಸಿಂಹ, ಮಕರ, ಕುಂಭ. ಇವರಿಗೆ ಇವರಲ್ಲಿ ಆದಾಯನೇ ಆದಾಯ ಆದಾಯಕ್ಕಿಂತ ಖರ್ಚು ತುಂಬ ಜಾಸ್ತಿ ಇರುತ್ತೆ. ಸೊ ಲಾಸ್ ಕೆಟಗರಿಯವರಿಗೆ ನಾವು ಏನು ಹೇಳೋದಪ್ಪ ಅಂತಂದರೆ ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ ಅಷ್ಟೇ. ಧನ್ಯವಾದಗಳು.